ಜುಲೈ ಇಪ್ಪತ್ತೊಂದರಂದು ರೈತ ಹುತಾತ್ಮರ ದಿನಾಚರಣೆ, ರಾಜ್ಯದ ರೈತರಿಗೆ ಆಹ್ವಾನ. ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ Bengaluru ಡಾಕ್ಟರ್ ವಾಸುದೇವ್ ಮೇಟಿ ಬಣದ ವತಿಯಿಂದ ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಲವತ್ತೈದನೇ ರೈತ ಹುತಾತ್ಮರ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಧಾರವಾಡದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಆರಂಭವಾಗಿ ಚೆನ್ನಮ್ಮ ಸರ್ಕಲ್ ಮುಖಾಂತರ ಸಾಯಿ ಗಂಧರ್ವ ಹಾಲ್ಗೆ ರ್ಯಾಲಿ ನಡೆಯಲಿದ್ದು, ಬಳಿಕ ಸಭಾ ಕಾರ್ಯಕ್ರಮ ಜರುಗಲಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಲು ರಾಜ್ಯದ ಪ್ರತಿಯೊಂದು ಜಿಲ್ಲೆಯಿಂದ ರೈತರು, ಮಹಿಳಾ ರೈತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸಂಘಟನೆ ಕರೆ ಕೊಟ್ಟಿದೆ. ಈ ಕಾರ್ಯಕ್ರಮದ ಪ್ರಮುಖ ನೇತೃತ್ವದಲ್ಲಿ ಪಾಲ್ಗೊಳ್ಳುತ್ತಿರುವವರು ಮುದುಕಣ್ಣ ಕಂಡುಕೊಳ್ಳಿ, ಧಾರವಾಡ ಜಿಲ್ಲಾಧ್ಯಕ್ಷರು, ವೆಂಕನಗೌಡ ಕಂಟೆಪ್ಪಗೌಡ್ರ ರಾಜ್ಯ ಉಪಾಧ್ಯಕ್ಷರು, ಅನ್ನಪೂರ್ಣ ಪಾಟೀಲ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಈಶ್ವರಪ್ಪ ಜಾಯನಗೌಡ್ರ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಸುರೇಶ್ ಬ ಹಳ್ಯಾಳ್ ಹುಬ್ಬಳ್ಳಿ ನಗರ ತಾಲೂಕಾ ಅಧ್ಯಕ್ಷರು, ರಾಮನಗೌಡ ಪರ್ವತಗೌಡ್ರ ಹುಬ್ಬಳ್ಳಿ ಪೂರ್ವ ಅಧ್ಯಕ್ಷರು, ಕರಿಯಪ್ಪ ಔರಾದಿ ಹುಬ್ಬಳ್ಳಿ ಪಶ್ಚಿಮ ಅಧ್ಯಕ್ಷರು, ಬಸವರಾಜ ರೊಟ್ಟಿ ಕಲಘಟಗಿ ತಾಲೂಕಾ ಅಧ್ಯಕ್ಷರು, ಪುತ್ರಮ್ಮ ನವಲಗುಂದ್ ಕುಂದಗೋಳ ಮಹಿಳಾ ತಾಲೂಕಾ ಅಧ್ಯಕ್ಷರು, ರತ್ನಾ ಬಿಸಿರೊಟ್ಟಿ ರೈತ ಮಹಿಳೆ ಕುಂದಗೋಳ, ಬಸವರಾಜ್ ಬಿಸರಳ್ಳಿ ಕಲಘಟಗಿ ತಾಲೂಕಾ ಉಪಾಧ್ಯಕ್ಷರು, ಚನ್ನಬಸಪ್ಪ ನವಲೆ ಧಾರವಾಡ ಜಿಲ್ಲಾ ಸದಸ್ಯರು, ಶಂಕರಗೌಡ ಪಾಟೀಲ್ ಜಿಲ್ಲಾ ಸದಸ್ಯರು. ರಾಜ್ಯ ರೈತರು ಮತ್ತು ಮಹಿಳಾ ರೈತರು ಈ ಸಮಾರಂಭದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಪಾಲ್ಗೊಂಡು ರೈತ ಹಕ್ಕುಗಳಿಗಾಗಿ ನಮ್ಮ ಐಕ್ಯತೆಯ ಪ್ರಾತ್ಯಕ್ಷಿತೆಯನ್ನ ನೀಡಬೇಕೆಂದು ಸಂಘಟಕರು ಒತ್ತಾಯಿಸಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಜಯವಾಗಲಿ. ಒಕ್ಕಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ.
ಅದೇ ತೆರನಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಾಸುದೇವ ಮೇಟಿ ಬಣದ ವತಿಯಿಂದ ಇಪ್ಪತ್ತೊಂದು ಏಳು ಎರಡ್ ಸಾವಿರ ಇಪ್ಪತ್ತೈದು ಸೋಮವಾರದಂದು ರೈತ ಹುತಾತ್ಮ ದಿನಾಚರಣೆಯನ್ನು ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಸವಾಯಿ ಗಂಧರ್ವ ಹಾಲಿನಲ್ಲಿ ಮಾಡುವುದಾಗಿ ನಿಶ್ಚಯಿಸುತ್ತೇವೆ. ಎಲ್ಲ ಜಿಲ್ಲೆಯ ರೈತ ಬಂಧುಗಳು ಹಾಗೂ ರಾಜ್ಯದ ಎಲ್ಲ ಜಿಲ್ಲಾ ಅಧಿಕ ಜಿಲ್ಲಾ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರ ಸಹಯೋಗದೊಳಗೆ ಈ ಕಾರ್ಯಕ್ರಮ ನಡೆಯಾಕತ್ತೈತಿ. ಜಿಲ್ಲೆಯ ಎಲ್ಲ ರೈತ ಬಂಧುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತರಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ತೆರನಾಗಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ವಾಸುದೇವ ಮೇಟಿ ಅವರು, ಉಪಾಧ್ಯಕ್ಷರಾದಂಥ ವಿ ಎಸ್ ಕಂಟೆಪ್ಪಗೌಡರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಫ್ ಎಸ್ ಪೂಜಾರ್ ಅವರು, ಮಹೇಶ್ ಹಿರೇಮಠ ಅವರು, ಮಹಿಳಾ ಅಧ್ಯಕ್ಷರಾದಂಥ ಸಕ್ರಮ್ಮ ಸುತಾರ್ ಅವರು, ಅದೇ ತೆರನಾಗಿ ನಮ್ಮ ಗೌರವಾಧ್ಯಕ್ಷ ಜಿಲ್ಲಾ ಗೌರವಾಧ್ಯಕ್ಷರಾದಂಥ ಉಳಪ್ಪ ಕಮ್ಮಾರ್ ಮತ್ತು ಅಮೃತಪ್ಪ ಕಮ್ಮಾರ್ ಅವರು, ಉಳಪ್ಪ ದಿವುಟ್ಗಿ ಅವರು, ತಾಲೂಕಾ ಅಧ್ಯಕ್ಷರಾದಂಥ ನಮ್ಮ ಆತ್ಮೀಯರು ಸದಾ ರೈತರ ಬಗ್ಗೆ ಚಿಂತನೆಯನ್ನು ಮಾಡ್ತಕ್ಕಂಥ ರಾಮಣ್ಣಗೌಡರು ಪರ್ತ್ಗೌಡ್ರವರೇ, ಮತ್ತು ಕರಿಯಪ್ಪ ಔರಾದಿ ಅವರೇ, ಆನಂದಪ್ಪ ಬೇಗೂರವರೇ, ಕಲಘಟಗಿ ತಾಲೂಕು ಅಧ್ಯಕ್ಷರಾದಂಥ ಬಸವರಾಜ್ ರೊಟ್ಟಿ ಅವರೇ, ಅದೇ ತೆರನಾಗಿ ನಮ್ಮ ಹುಬ್ಬಳ್ಳಿ ತಾಲೂಕು ಸಿಟಿ ಅಧ್ಯಕ್ಷರಾದಂಥ ಸುರೇಶ್ ಹಳ್ಯಾಳ್ ಅವರೇ, ಮಹಿಳಾ ಅಧ್ಯಕ್ಷರಾದಂಥ ಕುಂದಗೋಳ ತಾಲೂಕು ಪುತ್ರಮ್ಮ ನವಲಗುಂದ್ ಅವರೇ, ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜೈನಗೌಡ್ರವರೇ, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಮುಖ ಪದಾಧಿಕಾರಿಗಳ ಮುಖಾಂತರ ನಾವು ಇವತ್ತ ಒಂದು ಬೃಹತ್ ರಾಜ್ಯ ಮಟ್ಟದ ಒಂದು ರೈತ ಹುತಾತ್ಮ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಜನಪ್ರಿಯ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಜಿಲ್ಲೆಯ ಪರಮ ಪೂಜ್ಯರಾದಂಥ ಮೂರು ಸಾವಿರ ಮಠದ ಜಗದ್ಗುರುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ತೆರನಾಗಿ ಜಯ ಮೃತ್ಯುಂಜಯ ಸ್ವಾಮಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ತೆರನಾಗಿ ಸುಳ್ಳ ಗ್ರಾಮದ ಶಿವಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಅದೇ ತೆರನಾಗಿ ಮಂಟೂರು ಗ್ರಾಮದ ರಾಮಲಿಂಗೇಶ್ವರ ಸಂಸ್ಥಾನ ಮಠದ ಅಧ್ಯಕ್ಷರಾದಂಥ ಮಹಂತ ಸ್ವಾಮಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಈ ಕಾರ್ಯಕ್ರಮವನ್ನ ಅಂಬೇಡ್ಕರ್ ವೃತ್ತದಿಂದ ರಾಯಣ್ಣನ ಮಾರ್ಗವಾಗಿ, ಆ ಚೆನ್ನಮ್ಮನ ಮಾರ್ಗವಾಗಿ ಸವಾಯಿ ಗಂಧರ್ವ ಹಾಲಿಗೆ ಬರುವಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ.
ದಿಂಗಾಲೇಶ್ವರ ಸ್ವಾಮಿಗಳು, ದಿಂಗಾಲೇಶ್ವರ
ಅದೇ ತೆರನಾಗಿ ದಿಂಗಾಲೇಶ್ವರ ಸ್ವಾಮಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇರ್ಬೋದು, ತೆಂಗಿನಕಾಯಿ ಅವರು ಇರ್ಬೋದು, ಎಲ್ಲ ನಮ್ ಬೆಲ್ಲದವ್ರು ಇರ್ಬೋದು, ವಿನಯ್ ಕುಲಕರ್ಣಿ ಅವರು ಇರ್ಬೋದು, ನಮ್ಮ ಜಿಲ್ಲೆಯ ಸಂಸದರಾದಂಥ ಪ್ರಹ್ಲಾದ್ ಜೋಶಿ ಸಾಹೇಬರು ಇರ್ಬೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ಅವರು ಇರ್ಬೋದು, ಮತ್ತ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಸ್ಟ್ ಆಗಮಿಸ್ತೇವೆ ಅಂತ ಹೇಳಿದ್ದಾರೆ.
ಎಲ್ಲದವರು, ವಿನಯ್ ಕುಲಕರ್ಣಿ.
ಅವ್ರಿಗೂ ಕೂಡ ಈ ಕಾರ್ಯಕ್ರಮದ ಮುಖಾಂತರ ಆಹ್ವಾನವನ್ನ ಕೊಟ್ಟಿದ್ದೇವೆ. ಅವರು ಕೂಡ ಬರುವಂತ ಒಂದು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ತೇವೆ ಅಂತ ಹೇಳಿ ಎಲ್ಲರೂ ಕೂಡ ಒಂದು ಉತ್ಸುಕರಾಗಿ ಈ ರೈತ ಹುತಾತ್ಮರನ್ನ ಸ್ಮರಿಸಿ ರೈತ ರೈತರಿಗೆ ಏನಾದರೂ ನಾವು ಒಂದು ಕೊಡುಗೆಯನ್ನು ಕೊಡೋಣ ಅನ್ನುವಂಥ ಮಾತನ್ನ ಎಲ್ಲ ಜಿಲ್ಲೆಯ ಜನಪ್ರತಿನಿಧಿಗಳು ಕೂಡ ಆಶಿಸ್ಯಾರ. ಅದೇ ತೆರನಾಗಿ ನಮ್ಮ ಜಿಲ್ಲೆಯ ಎಲ್ಲ ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕಂದಿರು ಕೂಡ ಈ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಸವಾಯಿ ಗಂಧರ್ವ ಹಾಲಿಗೆ ಇಪ್ಪತ್ತೊಂದು ಏಳು ಎರಡ್ ಸಾವಿರ ಇಪ್ಪತ್ತೈದು ಸೋಮವಾರದಂದು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಇರ್ತತಿ. ಎಲ್ಲ ಬಂಧುಗಳು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಂಡು
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಡಾಕ್ಟರ್ ವಾಸುದೇವ್ ಮೇಟಿ ಅವರಿಗೆ ಏನೇ ಬರಲಿ ಜೈ ಜವಾನ್.
ಜಯವಾಗಲಿ, ಜಯವಾಗಲಿ, ಒಗ್ಗಟ್ಟಿರಲಿ, ಜೈ ಕಿಸಾನ್.
ನಾನು ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಈಶ್ವರಪ್ಪ ಬ ಜಯನಗೌಡರು.
ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿಯ ಸವಾಯಿ ಗಾಂಧರ್ವ ಹಾಲ್ನಲ್ಲಿ ರೈತ ಹುತಾತ್ಮರ ದಿನಾಚರಣೆಯನ್ನು ನಮ್ಮ ಎಲ್ಲ ಜಿಲ್ಲೆಯ ಅಧ್ಯಕ್ಷರು, ಎಲ್ಲ ಗೌರವಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಕೂಡ್ಕೊಂಡು ಹಿಂದಿನ ದಿನ ಹನ್ನೆರಡು ತಾರೀಕಿಗೆ ಪೂರ್ವವೇ ಪೂರ್ವಭಾವಿ ಸಭೆ ಮಾಡಿದ್ವಿ. ಆದ ಕಾರಣ ಎಲ್ಲರೂ ಒಮ್ಮತದಿಂದ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ರೈತರಿಗೆ, ರೈತ ಮುಖಂಡರುಗಳಿಗೆ ಬರಾಕ ಇದು ಆಕತ್ತೆ ಅಂತ ಹೇಳಿ ನಾವು ಇಲ್ಲಿ ಹುಬ್ಬಳ್ಳಿ ಒಳಗ ಆ, ಇದನ್ನ ಕಾರ್ಯಕ್ರಮ ಇಟ್ಕೊಂಡಿವಿ, ರೈತ ಹುತಾತ್ಮ ದಿನಾಚರಣೆಯನ್ನ. ಅದಕ್ಕ ಈ ಕಾರ್ಯಕ್ರಮಕ್ಕ ನಮ್ಮ ಜಿಲ್ಲೆಯಿಂದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಜನಪ್ರತಿನಿಧಿಗಳು ಹಾಗೂ ಎಲ್ಲ ಸಂಘಟನೆಗಳ ಮುಖಂಡರುಗಳು, ಅಧ್ಯಕ್ಷರುಗಳು ಇದನ್ನ ಕಾರ್ಯ ಕಾರ್ಯಕ್ರಮಕ್ಕೆ ಬಂದು ರೈತರ ಆತ್ಮಕ್ಕೆ ಶಾಂತಿಯನ್ನು ನೀಡ್ಬೇಕಂತ ನಾವೆಲ್ಲ ರೈತರ ಪರವಾಗಿ ಕೇಳ್ಕೊಂತೀವಿ.
ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ Bengaluru ವತಿಯಿಂದ ನಾವು ಹುಬ್ಳಿಯಲ್ಲಿ ರೈತರ ಹುತಾತ್ಮ ದಿನಾಚರಣೆಯನ್ನು ಇಪ್ಪತ್ತೊಂದು ಸವಾಯಿ ಗಂಧರ್ವ ಹಾಲ್ನಲ್ಲಿ ಮಾಡ್ತಾ ಇರ್- ಮಾಡ್- ಮಾ- ಮಾಡುತ್ತಿರ್ತೇವೆ. ಆದ ಕಾರಣ ಎಲ್ಲ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಮತ್ತು ರಾಜ್ಯ ಸಮಿತಿ ಇದ್ದಂತ ಎಲ್ಲ ನಮ್ಮ ಪದಾಧಿಕಾರಿ ಎಲ್ಲರೂ ಬಂದು ಆ ರೈತರ ಹುತಾತ್ಮ ದಿನಾಚರಣೆ ಆಚರಿಸ್ಬೇಕಂತ ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.